ಹಾಯ್ ಗೈಸ್, ಬಿಗ್ ಬಾಸ್ನಲ್ಲಿ ಏನೆಲ್ಲ ನಡೀತಾ ಇದೆ, ಏನು ಅಪ್ಡೇಟ್ ಇದೆ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಇವತ್ತು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ಬಿಗ್ ಬಾಸ್ನಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಮನೆಯಲ್ಲಿ ಮಲ್ಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಸಡನ್ನಾಗಿ ಇವತ್ತು ಯಾವುದೇ ರೀತಿ ಸಾಂಗ್ ಬರೋದಿಲ್ಲ, ಸಡನ್ನಾಗಿ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಾದ ಕೂಡಲೇ ಮನೆ ಒಳಗಡೆ ಡೊಳ್ಳು ಕುಣಿತ, ನಗಾರಿ ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಕೂಡ ಬಂದಾದ ಕೂಡಲೇ ಅವ್ರ ಜೊತೆ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಬಿಗ್ ಬಾಸ್ ಮನೆಯಲ್ಲಿ ಧ್ವಜಸ್ತಂಭನೂ ಕೂಡ ನೆಟ್ಟಿರ್ತಾರೆ. ಅದರಲ್ಲಿ ನಮ್ಮ ಕರ್ನಾಟಕದ ಬಾವುಟ ಏನಿದೆ ಅದನ್ನ ಫ್ಲಾಗ್ ಹಾಸ್ಟಿಂಗ್ ಕೂಡ ಮಾಡ್ತಾರೆ. ಅದು ಕೂಡ ಮನೆ ಕ್ಯಾಪ್ಟನ್ ಆದಂತಹ ಧನುಷ್ ಅವರು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ. ಇದೆಲ್ಲ ಆದ ನಂತರ ಮನೆ ಮಂದಿ ಎಲ್ಲರೂ ಕೂಡ ಇವತ್ತಿನ ಒಂದು ವಾರದ ಕತೆ ಕಿಚ್ಚನ ಜೊತೆ ಏನಿದೆ ಆ ಒಂದು ಎಪಿಸೋಡ್ಗೆ ಎಲ್ಲರೂ ಕೂಡ ರೆಡಿ ಆಗಲಿಕ್ಕೆ ಎಲ್ಲರೂ ಕೂಡ ಯಾವ ರೀತಿ ಡ್ರೆಸ್ ಇಕ್ಕೋಬೇಕು, ಏನು ಎಂತು ಅಂತ ಎಲ್ಲನೂ ಕೂಡ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಇದೆಲ್ಲ ಆದ ನಂತರ ಎಲ್ಲರೂ ಕೂಡ ವಿಶ್ ಮಾಡ್ಕೋತಾರೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ. ನಂತರ ತುಂಬ ಜನ ಕೇಳ್ತಾ ಇದ್ದೀವಿ, ಬ್ರೋ ಇವತ್ತು ಕಲರ್ಸ್ ಕನ್ನಡ ಒಂದು ಇನ್ಸ್ಟಾ ಪೇಜ್ ಏನಿದೆ ಅದರಲ್ಲಿ ಯಾಕೆ ಪ್ರೋಮೋ ಬರ್ತಾ ಇಲ್ಲ ಮತ್ತು ಚಾನಲ್ ಕೂಡ ಸಿಗ್ತಾ ಇಲ್ಲ ಅಂತ. ಹೌದು ಗೈಸ್, ಆ ಒಂದು ಪೇಜ್ ಏನಿದೆ ಅದಕ್ಕೆ ಕಾಪಿರೈಟ್ ಸ್ಟ್ರೈಕ್ ಬಂದಿದೆ. ಸೊ ಆದ್ದರಿಂದ ಆ ಒಂದು ಪೇಜು ಕೂಡ ಕಾಣಿಸ್ತಾ ಇಲ್ಲ. ನನ್ನ ಇಷ್ಟ ನಾಳೆ ಅಷ್ಟರಲ್ಲಿ ಅವರು ರಿಕವರಿ ಮಾಡ್ಕೋಬೋದು ಮತ್ತು ರಿಟರ್ನು. ನೋಡೋಣ ಅದು ಬರುತ್ತೋ ಇಲ್ಲ ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ತಾರೋ ಅಂತ ಗೊತ್ತಿಲ್ಲ. ಆದ್ದರಿಂದ ನಿಮಗೆ ಆ ಒಂದು ಪ್ರೋಮೋ ಸಿಗ್ತಾ ಇಲ್ಲ. ಅದ್ರ ಬದಲು ಜಿಯೋ ಹಾಟ್ಸ್ಟಾರ್ ಏನಿದೆ ಆ ಒಂದು ಇನ್ಸ್ಟಾ ಪೇಜ್ ಇದೆ, ಅದರಲ್ಲಿ ಪ್ರೋಮೋ ಅಪ್ಡೇಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಇದೆಲ್ಲ ಆದ ನಂತರ ಇವತ್ತಿನ ಒಂದು ಎಪಿಸೋಡ್ ಏನಿದೆ, ಈ ಒಂದು ಎಪಿಸೋಡ್ನಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗಬೇಕಾಗಿದೆ. ಹೌದು ಗೈಸ್, ಲಾಸ್ಟ್ ವೀಕ್ ಥರ ಸುದೀಪ್ ಸರ್ ತೇಲಿಸ್ಬಾರ್ದು, ಅಂದರೆ ಇಂಡೈರೆಕ್ಟಾಗಿ ಹೇಳ್ಬಾರ್ದು, ಅಶ್ವಿನಿ ಗೌಡರವ್ರಿಗೆ ಡೈರೆಕ್ಟಾಗಿ ಹೇಳಬೇಕು. ಯಾಕೆ ಅಂತ ಅಂದರೆ ರಕ್ಷಿತಾರವ್ರಿಗೆ ಮಾಡಿದ್ದು ಸರಿಯಲ್ಲ, ಎಲ್ಲರೂ ಕೂಡ ಅದ್ರ ಬಗ್ಗೆನೇ ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರಕ್ಷಿತ್ ಅವ್ರ ಪರವಾಗಿ ಕ್ಯಾಪ್ಟನ್ ರಘು ಮತ್ತು ಗಿಲ್ಲಿ ಈ ಇಬ್ಬರು ಮಾತ್ರ ಅಲ್ಲಿ ಸ್ಟ್ಯಾಂಡ್ ತಗೊಂಡು ಸ್ವಲ್ಪ ಜೋರಾಗಿ ಅವ್ರ ವಿರುದ್ಧ ಕೂಗಾಡಿದ್ರು. ಗಿಲ್ಲಿ ತಮ್ಮ ತಂಡದ ವಿರುದ್ಧನೇ ನಿಂತರು, ಅಂದರೆ ಅವರ ಆಪೋಸಿಟ್, ಅವರ ತಂಡದ ಆಪೋಸಿಟೇ ನಿಂತರು ಅಂತಲೇ ಹೇಳ್ಬೋದು. ಗಿಲ್ಲಿ ಮತ್ತು ರಘು ಸರ್ ಇಬ್ಬರ ಒಂದು ಧೈರ್ಯ ಮತ್ತು ಅವರು ತಗೊಂಡಂಥ ಸ್ಟ್ಯಾಂಡು ನಮಗೆಲ್ಲರಿಗೂ ಕೂಡ ಮೆಚ್ಚುಗೆ ಆಗಿದೆ. ಅದೇ ರೀತಿ ಕಿಚ್ಚರ್ ಅವ್ರಿಗೆ ಮೆಚ್ಚುಗೆ ಆಗುತ್ತಾ, ಈ ವಾರದ ಕಿಚ್ಚನ ಚಪ್ಪಾಳೆ ಇಬ್ರಿಗೂ ಕೊಡ್ತಾರಾ ಇಲ್ಲ ರಘುಗೆ ಕೊಡ್ತಾರಾ ಅಂತ ನೋಡಬೇಕಿದೆ. ಇದೆಲ್ಲ ಆದ ನಂತರ ಅಶ್ವಿನಿ ಮತ್ತು ರಿಷಿಕಾ ಏನಿದ್ದಾರೆ ಅವರಿಬ್ಬರಿಗೂ ಕೂಡ ಸರಿಯಾಗಿ ಚಳಿ ಬಿಡಿಸ್ಬೇಕು, ಡೈರೆಕ್ಟಾಗಿ ಹೇಳ್ತಾ. ಹೌದು ಗೈಸ್, ಎಲ್ಲನೂ ಕೂಡ ಡೈರೆಕ್ಟಾಗಿ ಹೇಳ್ಬೇಕು, ಇಂಡೈರೆಕ್ಟಾಗಿ ಹೇಳಿ ಹೇಳಿ ಸಾಕಾಗಿದೆ, ಅವರು ಅರ್ಥ ಮಾಡ್ಕೊಳ್ಳೋರಲ್ಲ. ಸೊ ಕಿಚ್ಚರ್ ಅವ್ರು ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಅವರು ಅರ್ಥ ಮಾಡ್ಕೊಳ್ಳೋದಾಗಿದ್ರೆ ಸಾಕಷ್ಟು ಹಿಂದೆನೇ ಅರ್ಥ ಮಾಡ್ಕೋತಿದ್ರು. ಸೊ ಅವ್ರಿಗಂತೂ ಈ ವಾರ ಚಳಿ ಬಿಡಿಸ್ಲೇಬೇಕು, ಸಖತ್ತ ಕ್ಲಾಸ್ ತಗೊಳ್ಳೇಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಅಶ್ವಿನಿ ಗೌಡ ಅವ್ರಿಗಂತೂ ತುಂಬಾ ಕ್ಲಾಸ್ ತಗೊಳ್ಳೇಬೇಕು, ಯಾಕೆಂದರೆ ಅವರಲ್ಲಿರುವಂತಹ ಅಹಂ ಏನಿದೆ ಅದು ಇನ್ನೂ ಕೂಡ ಕಡಿಮೆ ಆಗ್ತಾ ಇಲ್ಲ. ಸೊ ನೋಡೋಣ ಎಲ್ಲಿಗೆ ಹೋಗಿ ತಲುಪುತ್ತೆ, ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಇವತ್ತಿನ ಒಂದು ಎಪಿಸೋಡ್ ತುಂಬಾ ಚೆನ್ನಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಿಸಿದ್ದಾರೆ. ಗೈಸ್, ನಿಮಗೆ ನನ್ನ ಕಡೆಯಿಂದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಅಂತ ತಿಳಿಸ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಬೇರೆ ಏನೇ ಒಂದು ಅಪ್ಡೇಟ್ ಬಂದರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.